ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣ, ಶಿಗ್ಗಾಂವ್ ತಾಲೂಕು, ಹಾವೇರಿ ಜಿಲ್ಲಾ ಬೆಳವಲಕೊಪ್ಪ ಗ್ರಾಮದಲ್ಲಿ ತಾಲೂಕು ಅಧ್ಯಕ್ಷ ರವಿ ಚ್ ಮಡ್ಲಿ ಅವರಿಗೆ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಎಂಡಿ ಖಾಲಿಬಾಗ್ ಅಧ್ಯಕ್ಷತೆ ವಹಿಸಿದ್ರು ಮತ್ತು ರಾಜ್ಯ ಉಪಾಧ್ಯಕ್ಷರಾದ ವೆಂಕನಗೌಡ ಕಂಠಪ್ಪ ಗೌಡ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಫಕೀರಪ್ಪ ಪೂಜಾರಿ ಮತ್ತು ಧಾರವಾಡ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಶಂಕ್ರಮ್ಮ ಸಾತೂರ್ ಭಾಗವಹಿಸಿದ್ರು ಮತ್ತು ಊರಿನ ಹಿರಿಯರಾದ ಮಾದೇವಪ್ಪ ಲಂಡತ್ನವರ್, ಕಲ್ಲಪ್ಪ ಮಡ್ಲಿ, ಇಫ್ರಾನ್ ಖಾನ್, ಚೆಲ್ಲೂರು ಶಂಕರಪ್ಪ ಮಡ್ಲಿ, ಕಲ್ಲನಗೌಡ, ಮೆಣಸಪ್ಪ ಗೌಡ, ಶಿವಸಪ್ಪ ಶಿರಹಟ್ಟಿ, ಮಂಜುನಾಥ್ ಲಂಡನ್ವರ್, ರುದ್ರಗೌಡ ಪಾಟೀಲ್, ಪ್ರಕಾಶ್ ಮಡ್ಲಿ ಉಪಸ್ಥಿತರಿದ್ದರು. ಪ್ರಾಸ್ತಾವಿಕವಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಫಕೀರಪ್ಪ ಪೂಜಾರ್ ಮಾತನಾಡಿದರು.